ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to N R K education class. ಇವತ್ತಿನ ದಿವಸ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂಥ ಮುರಾರ್ಜಿ ಮಾದರಿ ಪ್ರಶ್ನೆ ಪತ್ರಿಕೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಅದೇ ರೀತಿಯಾಗಿ ಒಂದನೇ ಪ್ರಶ್ನೆ ನೋಡಿರಿ, ಭಾರತದ ಸಂವಿಧಾನವನ್ನು ಎಷ್ಟು ವರ್ಷದಲ್ಲಿ ರಚಿಸಲಾಯಿತು ಅಂತ ಕೊಟ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ತೊಂದರೆ ನಮ್ಮ ಸಂವಿಧಾನವನ್ನು ರಚನೆ ಮಾಡಲು, ಹೌದಾ? ಅದೇ ರೀತಿ ಎರಡನೇ ಪ್ರಶ್ನೆ ನೋಡಿರಿ, ಭಾರತದ ಭಾರತದ ಪ್ರಥಮ ಪ್ರಧಾನಮಂತ್ರಿ ಯಾರಂದ್ರಿ? ಜವಾಹರ್ಲಾಲ್ ನೆಹರು ಅವರನ್ನು ಭಾರತದ ಪ್ರಥಮ ಪ್ರಧಾನಮಂತ್ರಿ ಅಂತಂದೇಳಿ ಕರಿತೀವಿ. ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ, ಭಾರತವು ಸಂಪೂರ್ಣ ಸ್ವಾತಂತ್ರ್ಯವನ್ನು ಯಾವ ದಿನಾಂಕದಲ್ಲಿ ಪಡೆಯಲಾಗಿತ್ತು ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಯಾವುದಾಗುತ್ತೆ ರೀ? ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವು ಸಿಕ್ಕಿತು. ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡ್ರಿ. ನಾಲ್ಕನೇ ಪ್ರಶ್ನೆ ಏನಂತಾರೆ, ವಿಶ್ವದ ಅತ್ಯಂತ ಜನಸಂಖ್ಯೆ ಹೊಂದಿರುವ ದೇಶ ಯಾವುದಂತ ಕೇಳಿ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಚೀನಾ. ಅತಿ ಹೆಚ್ಚು ಜನಸಂಖ್ಯೆಯನ್ನು ಚೀನಾ ಹೊಂದೈತ್ರಿ. ಈಗ ಪ್ರಸ್ತುತ ಯಾವುದೈತಂದ್ರಿ? ನಮ್ಮ ಭಾರತ ದೇಶ ಐತಿ, ಹೌದ್ರಿ? ಯಾವುದೈತ್ರಿ? ಭಾರತ ದೇಶ. ಅದೇ ರೀತಿಯಾಗಿ ಐದನೇ ಪ್ರಶ್ನೆ ನೋಡ್ರಿ, ಹಸಿರು ಕ್ರಾಂತಿಯನ್ನು ಆರಂಭಿಸಿದವರು ಯಾರಂತ ಕೇಳೋದ? ಇದಕ್ಕೆ doctor M S Swaminathan, M S Swaminathan ಇದಕ್ಕೆ ಸರಿಯಾದ ಉತ್ತರ. ನಿಮ್ಗೊಂದು ಪ್ರಶ್ನೆ ರೀ, ಹ್ಞೂ ಹ್ಞೂ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದವರ ಹೆಸರನ್ನು ಹೆಸರಿಸಿ ಕೆಳಗೆ ಕಾಮೆಂಟ್ ಮಾಡಿರಿ. ಹಾಂ, ಅದ್ರಾಗ ಡಾಕ್ಟರ್ ಎಮ್ ಎಸ್ ಸ್ವಾಮಿನಾಥನು ಯಾವ ವರ್ಷದಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರಕಿತೆ ಅನ್ನೋದೊಂದು ಕಾಮೆಂಟ್ ಮಾಡಿರಿ, ಹೌದಾ? ಅದೇ ರೀತಿಯಾಗಿ ಆರನೇ ಪ್ರಶ್ನೆ ನೋಡ್ರಿ. ಆರನೇ ಪ್ರಶ್ನೆ ಏನಪ್ಪ ಅಂತಂದ್ರೆ, ವಿಶ್ವದ ಅತಿ ಉದ್ದವಾದ ನದಿ ಯಾವುದಂತ ಕೇಳಿಬೋದಾ? ಇದು ಸರಿಯಾದ ಉತ್ತರ ಯಾವ್ದು ರೀ? ನೈಲ್ ನದಿ ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಏಳನೇ ಪ್ರಶ್ನೆ ನೋಡ್ರಿ, ಭಾರತದ ಪ್ರಸ್ತುತ ಪ್ರಧಾನಮಂತ್ರಿ ಯಾರಂತ ಕೊಟ್ಟಿವಿ, ಹೌದಾ? ಇದಕ್ಕೆ ಸರಿಯಾದ ನಮ್ಮ ಯಾವುದಾಗತ್ತೆ ರೀ? ಶ್ರೀ ನರೇಂದ್ರ ಮೋದಿ. ಅದೇ ರೀತಿ ನಿಮಗೊಂದು ಪ್ರಶ್ನೆ, ಹ್ಞೂ ಹ್ಞೂ ಭಾರತದ ಹ್ಞೂ ಭಾರತದ ಪ್ರಸ್ತುತ ಈಗಿನ ಉಪರಾಷ್ಟ್ರಪತಿ ಯಾರಂತಂದೇಳಿ ಕಾಮೆಂಟ್ ಮಾಡಿರಿ. ಅದೇ ರೀತಿಯಾಗಿ ಎಂಟನೇ ಪ್ರಶ್ನೆ ನೋಡ್ರಿ, ಭಾರತದ ಸಂವಿಧಾನದ ಶಿಲ್ಪಿ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನಾವು ಭಾರತದ ಸಂವಿಧಾನದ ಶಿಲ್ಪಿ ಅಂತಂದೇಳಿ ಕರಿತೀವಿ, ಹೌದಾ? ಒಂಬತ್ತನೇ ಪ್ರಶ್ನೆ ನೋಡ್ರಿ, ಭಾರತದ ಪ್ರಥಮ ಪ್ರಜಾಪ್ರಭುತ್ವ ಚುನಾವಣೆ ಯಾವಾಗ ನಡೆಯಿತು ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಹತ್ತೊಂಬತ್ತು ನೂರ ಐವತ್ತೊಂದು ಐವತ್ತೆರಡರಲ್ಲಿ ಭಾರತದ ಪ್ರಥಮ ಪ್ರಜಾಪ್ರಭುತ್ವ ಅಂದರೆ ಚುನಾವಣೆ ನಡೆಯಿತು. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಹತ್ತೊಂಬತ್ತು ನೂರ ಐವತ್ತೊಂದು ಐವತ್ತೆರಡು, ಹೌದಾ?
ಹತ್ತನೇ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಪ್ರಮುಖ ನದಿ ಯಾವುದು ಅಂತ ಕೊಟ್ಟರು, ಹೌದಾ? ಕರ್ನಾಟಕದಲ್ಲಿ ಹರಿಯುವ ಪ್ರಮುಖ ನದಿ ಯಾವುದು ಯಾವುದಂದರೆ ಕೃಷ್ಣಾ ನದಿನೂ ಬರುತ್ತೆ ರೀ, ಕಾವೇರಿ ನದಿನೂ ಬರುತ್ತೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಕೃಷ್ಣ ಮತ್ತು ಕಾವೇರಿ ಇದಕ್ಕೆ ಸರಿಯಾದ ಉತ್ತರ. ಹನ್ನೊಂದನೇ ಪ್ರಶ್ನೆ ನೋಡ್ರಿ, ಕರ್ನಾಟಕದಲ್ಲಿ ಇರುವ ಪ್ರಸ್ತುತ ಜಿಲ್ಲೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ವಿ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದು? ಮೂವತ್ತೊಂದು ಇದಕ್ಕೆ ಸರಿಯಾದ ಉತ್ತರ. ನಿಮಗೊಂದು ಪ್ರಶ್ನೆ ರೀ, ಕರ್ನಾಟಕದಲ್ಲಿ ಇತ್ತೀಚೆಗೆ ಹೊಸ ಜಿಲ್ಲೆ ಆಗೈತಿ, ಅದು ಯಾವ್ದಂತಂದೇಳಿ ಕಮೆಂಟ್ ಮಾಡಿರಿ. ಯಾವುದಾದ್ರಿ ಯಾವುದಂತಂದೇಳಿ ಕಮೆಂಟ್ ಮಾಡಿರಿ, ಹೌದಾ? ಹ್ಞೂ ಹನ್ನೆರಡನೇ ಪ್ರಶ್ನೆ ನೋಡ್ರಿ, ಭಾರತದ ರಾಜಧಾನಿ ಯಾವುದಂತ ಕೇಳಿ, ಹೌದಾ? ಇದು ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ನವದೆಹಲಿ ಇದಕ್ಕೆ ಸರಿಯಾದ ಉತ್ತರ. ಹದಿಮೂರನೇ ಪ್ರಶ್ನೆ ನೋಡ್ರಿ, ಭಾರತದ ಅತಿ ದೊಡ್ಡ ರಾಜ್ಯ ಭೌಗೋಳಿಕವಾಗಿ ಯಾವುದಂತ ಕೇಳಿ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ರಾಜಸ್ಥಾನ ಇದಕ್ಕೆ ಸರಿಯಾದ ಉತ್ತರ, ಹೌದಾ? ಹದಿನಾಲ್ಕನೇ ಪ್ರಶ್ನೆ ನೋಡ್ರಿ, ಭಾರತದ ರಾಷ್ಟ್ರಗೀತೆ ಜನ ಗಣ ಮನ ಅನ್ನು ಯಾರು ರಚಿಸಿದರು ಅಂತ ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ರವೀಂದ್ರನಾಥ್ ಟ್ಯಾಗೂರವರು ರಚಿಸಿದ್ದಾರೆ. ಹದಿನೈದನೇ ಪ್ರಶ್ನೆ ನೋಡ್ರಿ, ಭಾರತದ ಮೊದಲ ರಾಷ್ಟ್ರಪತಿ ಯಾರು ಅಂತ ಕೇಳ್ಯಾರ. ಇದಕ್ಕೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಇದಕ್ಕೆ ಸರಿಯಾದ ಉತ್ತರ, ಹೌದಾ? ನಿಮಗೊಂದು ಪ್ರಶ್ನೆ ನೋಡ್ರಿ, ಭಾರತದ ಪ್ರಸ್ತುತ ಈಗಿನ ರಾಷ್ಟ್ರಪತಿ ಯಾರು ಅಂತಂದೇಳಿ ಕಾಮೆಂಟ್ ಮಾಡಿರಿ. ಅದೇ ರೀತಿಯಾಗಿ ಹದಿನಾರನೇ ಪ್ರಶ್ನೆ ನೋಡ್ರಿ, ಕರ್ನಾಟಕ ಹೈಕೋರ್ಟ್ ಎಲ್ಲಿದೆ ಅಂತ ಕೇಳ್ತಾರೆ, ಹೌದಾ? ಹಾಂ ಕೊಟ್ಟರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಕರ್ನಾಟಕದ ಹೈಕೋರ್ಟ್ ಎಲ್ಲೈತೆ ರೀ? ಹಾಂ ನಮ್ಮ ಬೆಂಗಳೂರು ಇದ್ರ ಐತೆ, ಹೌದಾ? ಅದೇ ರೀತಿ ಹದಿನೇಳನೇ ಪ್ರಶ್ನೆ ನೋಡ್ರಿ, ಕರ್ನಾಟಕ ಸಂಗೀತದ ಪಿತಾಮಹ ಯಾರನ್ನು ಕರೆಯುತ್ತಾರೆ ಅಂತ ಕೇಳ್ಯಾರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಪುರಂದರದಾಸರು. ಅದೇ ರೀತಿ ನಿಮ್ಗೊಂದು ಪ್ರಶ್ನೆ, ಹ್ಞೂ ಪುರಂದರದಾಸರ ಅಂಕಿತನಾಮ ಯಾವುದು ಅಂತಂದೇಳಿ ಕಾಮೆಂಟ್ ಮಾಡಿರಿ. ಅದೇ ರೀತಿ ಹದಿನೆಂಟನೇ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಯಾವ ಜಿಲ್ಲೆಗಳು ಕಬ್ಬಿಣದ ಅದಿರಿನ ಅತಿ ಹೆಚ್ಚು ನಿಕ್ಷೇಪಗಳು ಹೊಂದಿವೆ ಅಂತ ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಬಳ್ಳಾರಿ. ಯಾವ್ದು ರೀ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಬಳ್ಳಾರಿ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಬಳ್ಳಾರಿ. ಅದೇ ರೀತಿ ಹತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ತೊಗರಿ ಕಣಜ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ ಅಂತ ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಕಲಬುರಗಿ ಸರಿಯಾದ ಉತ್ತರ. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಿತು ಅಂತ ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಹ್ಞೂ ಯಾವುದಾಗುತ್ತೆ ರೀ? ಹ್ಞೂ ಹಾಂ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಮಂಡ್ಯ. ಯಾವ್ದು ರೀ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಮಂಡ್ಯ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಯಾವುದಾಗುತ್ತೆ ರೀ? ಮಂಡ್ಯ ಇದಕ್ಕೆ ಸರಿಯಾದ ಉತ್ತರ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you so very much.